ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ದಿನ ಬೆಳಗಾಯಿತು ಅಂತಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು, ಮಧ್ಯಾಹ್ನ ಊಟಕ್ಕೆ ಏನು ಮಾಡೋದು, ರಾತ್ರಿ ಡಿನ್ನರ್ಗೆ ಏನು ಮಾಡೋದು, ಇದೇ ಅಲ್ವಾ ಎಲ್ಲ ಮನೆಗಳಲ್ಲೂ ಸಾಮಾನ್ಯವಾಗಿ ಹೆಂಗಸರಿಗೆ ತಲೆನೋವು. ಏನು ಮಾಡೋದು? ಇವತ್ತು ಉಪ್ಪಿಟ್ಟಾಯಿತು, ನಾಳೆ ದೋಸೆ ಆಯಿತು, ನಾಳಿದ್ದು ಇಡ್ಲಿ ಆಯಿತು, ನಾಳಿದ್ದು ಚಪಾತಿ ಆಯಿತು, ಪಲಾವ್ ಆಯಿತು, ಬಾತ್ ಆಯಿತು, ಇನ್ನೇನು ಮಾಡೋದು ಏನು ಮಾಡೋದು? ಒಂದು ಇನ್ನೊಂದೇನು ಅಂತಂದರೆ, ಈ ಮಕ್ಕಳು ಏನು ಮಾಡಿದ್ರೂ ಅವ್ರಿಗೆ ಹಿಡ್ಸಲ್ಲ. ನಾ ಅದು ಬೇಡ, ನನಗೆ ಇದು ಬೇಡ, ಉಪ್ಪಿಟ್ಟು ಮಾಡಿದರೆ ಬೇಡ, ದೋಸೆ ಮಾಡಿದ್ರೆ ಬೇಡ, ಇಡ್ಲಿ ಮಾಡಿದ್ರೆ ಬೇಡ, ಏನೂ ತಿನ್ನಲ್ಲ. ಹಾಗಾಗಿ ಇನ್ನೇನು ಮಾಡೋದು ಇವ್ರುಗಳಿಗೆ ಅಂತ ಅನಿಸುತ್ತೆ. ಒಂದೊಂದು ಸಲ ಬೇಜಾರಾಗೋಗುತ್ತೆ ಏನು ಮಾಡೋದು ಅಂತಂದ್ಬಿಟ್ಟು. ಈ ಉತ್ತರ ಭಾರತದವ್ರಿಗೆ ಸಾಮಾನ್ಯವಾಗಿ ಬ್ರೇಕ್ಫಾಸ್ಟ್ಗೆ ಆಲ್ ಪರಾಟಗಳಿರಲೇಬೇಕು. ಪರೋಟ, ನಾವು ಪರೋಟ ಅಂತೀವಲ್ಲ, ಪರಾಟಗಳು ಇರಲೇಬೇಕು. ಅದರಲ್ಲಿ ಎಷ್ಟು ಥರ ಪರಾಟಗಳು ಮಾಡ್ತಾರೆ ಗೊತ್ತಾ ಅವರು? ಆಲೂ ಪರಾಟ, ವೆಜ್ ಪರಾಟ, ಪನ್ನೀರ್ ಪರಾಟ, ಚೀಸ್ ಪರಾಟ, ಪ ಸುಮಾರು ಸುಮಾರು ಥರ ಪರಾಟಗಳು ಮಾಡ್ತಾರೆ. ಹಾಗಾಗಿ ಇವತ್ತು ನನ್ನ ಮಕ್ಕಳಿಗೆ ಡಿಫ್ರೆಂಟಾಗಿ ಮಾಡಿಕೊಡ್ಬೋದು. ಮತ್ತು ಮಕ್ಕಳಿಗೆ ಅಂತಲೇ ಅಲ್ಲ, ದೊಡ್ಡವರು ಇಷ್ಟಪಟ್ಟು ತಿನ್ನೋ ಅಂಥದ್ದು ಆಲೂ ಪರಾಟ ಮಾಡ್ತಾಯಿದ್ದೀನಿ. ಎಷ್ಟು ಸುಲಭ ಗೊತ್ತಾ ಇದು? ತುಂಬಾ ಸುಲಭ. ನೀವು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಐದು ನಿಮಿಷ ಹತ್ತು ನಿಮಿಷದಲ್ಲಿ ಬ್ರೇಕ್ಫಾಸ್ಟ್ ಕೆಲಸ ಮುಗಿದೋಗುತ್ತೆ. ಸಿಂಪಲ್ಲಾಗಿ ಒಂದು ಚಟ್ನಿನೂ ಮಾಡ್ಕೊಳ್ಬೋದು, ಗ್ರೀನ್ ಚಟ್ನಿ ಮಾಡ್ಕೊಬೋದು. ಸಿಂಪಲ್ಲಾಗಿ ಬೇಗನೆ ಹೇಗೆ ನಾವು ಆಲೂ ಪರೋಟ ಮಾಡ್ಕೊಳ್ಬೋದು, ಗ್ರೀನ್ ಚಟ್ನಿ ಮಾಡ್ಕೊಳ್ಬೋದು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನು ನಾನು ಈಗ ಇಲ್ಲಿ ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಮೂರು ಆಲೂಗೆಡ್ಡೆಯಲ್ಲಿ ನಾನು ಮಾಡೋದೇ ಒಂದು ಮಾಡಲ್ಲ, ಎರಡೇ ಮಾಡೋದು ನಾನು. ಯಾಕೆಂದರೆ ನಾವಿರೋದೇ ಇಬ್ಬರಲ್ವ, ಹಾಗಾಗಿ ನಮಗೆ ಎರಡು ಆಲೂಗೆಡ್ಡೆನೇ ಸಾಕು. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಮತ್ತು ಪರೋಟನೂ ಅಷ್ಟೇ, ನಾನು ನಾಲ್ಕೇ ಪರೋಟ ಮಾಡೋದು. ನಮಗೆ ಒಬ್ಬೊಬ್ರಿಗೆ ಎರಡೆರಡು ಪರೋಟ ಅಷ್ಟೇ. ನೋಡಿ, ಆಲೂಗೆಡ್ಡೆ ಸಿಪ್ಪೆ ಹೊರ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಈಗ ಬೇಯಿಸ್ಕೊಂಡಿದ್ದೀನಿ ನಾನು. ಬೇಯಿಸ್ಕೊಂಡಿದ್ದನ್ನು ಈಗ ನಾವು ಇಲ್ಲಿ ಗ್ರೇಟ್ ಮಾಡ್ಕೊಳ್ಬೇಕು. ಇದನ್ನು ಸಣ್ಣದಾಗಿ ಗ್ರೇಟ್ ಮಾಡ್ಕೋಬೇಕು. ಗ್ರೇಟ್ ಮಾಡ್ಕೊಳ್ಳುವಾಗ ಕೈ ಜೋಪಾನ, ನಿಧಾನವಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ಮತ್ತು ನೀವು ಬೇಕಾದರೆ ಬೇರೆ ಏನಾದರೂ ಆಲೂಗೆಡ್ಡೆನಲ್ಲಿ ಸ್ನ್ಯಾಕ್ಸ್ ಮಾಡ್ತೀವಿ ಅಂತ ಅನ್ನೋದಾದರೆ, ಬೇಕಿದ್ದರೆ ನೀವು ಬೇಯಿಸಿರೋ ಆಲೂಗೆಡ್ಡೆನ ತೆಗೆದು ಇಟ್ಬಿಟ್ರೆ ಫ್ರಿಡ್ಜ್ಗೆ ಸಂಜೆ ಸ್ನ್ಯಾಕ್ಸ್ಗೂ ಬೇಕಾದ್ರೆ ನೀವು ಇದರಲ್ಲಿ ಏನಾದರೂ ಮಾಡ್ಕೊಳ್ಬೋದು. ಈಗ ನಾನು ಆಲೂಗೆಡ್ಡೆನ ಸಣ್ಣದಾಗಿ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಈಗ ಮಸಾಲೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ ನೋಡಿ. ನೋಡಿ, ನಮಗೆ ಈ ಟೇಸ್ಟು ಚಿಟ್ಪಟ ಅಂತ ನಮಗೆ ನಾಲ್ಗೆಗೆ ರುಚಿ ಹತ್ತಬೇಕು. ಹಾಗಾಗಿ ಸ್ವಲ್ಪ ಚಾಟ್ ಮಸಾಲೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನು ಚಾಟ್ ಮಸಾಲ ಹಾಕ್ಕೋಬೇಕು. ಅದಾದಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್, ಚಿಲ್ಲಿ ಪೌಡರ್ ಜಾಸ್ತಿ ಹಾಕಬೇಡಿ, ಏಕೆಂದರೆ ನಾವು ಹಸಿಮೆಣಸಿನ್ಕಾಯಿ ಇದಕ್ಕೆ ಹಾಕೋದ್ರಿಂದ ನೀವು ಚಿಲ್ಲಿ ಪೌಡರ್ ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ಮತ್ತು ಒಂದು ಅರ್ಧ ಸ್ಪೂನ್ ಧನಿಯಾ ಪೌಡರು, ಧನಿಯಾ ಪೌಡರು ಮತ್ತು ನಾವು ಕಸೂರಿ ಮೇಥಿ, ಇದಕ್ಕೆ ತುಂಬ ಮುಖ್ಯ ಕಸೂರಿ ಮೇಥಿ, ಕಸೂರಿ ಮೇಥಿ ಹಾಕ್ಕೋಬೇಕು.
ಅದನ್ನು ಸ್ವಲ್ಪ ನೋಡಿ ಹೀಗೆ ಪುಡಿ ಮಾಡಿ ಕಸೂರಿ ಮೆಥಿ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದಿಷ್ಟು ಹಾಕಿದ್ಮೇಲೆ ನಾವು ಸಣ್ಣದಾಗಿ ಹೆಚ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ ಸಣ್ಣದಾಗಿ ಹೆಚ್ಕೋಬೇಕು. ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಹಸಿಮೆಣಸಿನ್ಕಾಯಿ ಮೂರನ್ನು ಸಣ್ಣದಾಗಿ ಹೆಚ್ಕೋಬೇಕು. ನೋಡಿ, ಇದು ಹೆಚ್ಚಿಟ್ಟಿದ್ದೀನಿ ನಾನು ಇಲ್ಲಿ. ಇದನ್ನು ಈಗ ನಾನು ಇಲ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರುವಂಥ ಎಲ್ಲ ನನ್ನ ಹಿತೈಷಿಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಈಗ ನಾವು ಇದನ್ನೆಲ್ಲ ಕಲಿಸ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ನೋಡಿದ ಹಾಗೆ ತೀರಾ ನನಗೆ ಹತ್ತಿರದವರೇನೆ ನನ್ನ ತೀರಾ ನನಗೆ ಹತ್ತಿರದವರೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ. ಅದು ಒಬ್ಬರಿಬ್ಬರಲ್ಲ, ಸುಮಾರು ಜನ ನೋಡಿದೆ ನಾನು. ಯಾಕೋ ಒಂಥರ ಮನಸ್ಸಿಗೆ ಬೇಜಾರಾಯಿತು. ಎದುರುಗಡೆ ನೋಡಿದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಇಷ್ಟೇ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೂ ಏನೂ ಲಾಸ್ ಇಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಮಾನಿಟೈಸ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. ನಿಮಗೊಂದು ರೂಪಾಯು ಇದರಲ್ಲಿ ಖರ್ಚಾಗೋದಿಲ್ಲ. ಆದ್ದರಿಂದ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗಳನ್ನ ನೋಡಿ, ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ನಾನು ಇದರಲ್ಲಿ ಕರೆಕ್ಟಾಗಿ ನಾಲ್ಕು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಉಂಡೆ ನಾಲ್ಕು ಪರೋಟ ಮಾಡ್ತೀನಿ ಅಷ್ಟೇ. ಈಗ ನಾನು ಪರೋಟಾಗೆ ಗೋಧಿ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅಜ್ವೈನು, ಓಂ ಕಾಳು ಅಂತಾರಲ್ಲ ಅದು ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ನಾವೀಗ ಈ ಚಪಾತಿ ಹಿಟ್ಟನ್ನ ಅದಕ್ಕೆ ನಾವು ಇದನ್ನು ಕಲಿಸ್ಕೋಬೇಕಾಗತ್ತೆ. ಈಗ ಗ್ರೀನ್ ಚಟ್ನಿ ಮಾಡೋದು ತೋರಿಸ್ತೀನಿ. ನೀವು ಈ ಪರಾಟನ ಗ್ರೀನ್ ಚಟ್ನಿಲಿ ಬೇಕಾದರೂ ತಿನ್ಬೋದು, ಅಥವಾ ಮೊಸರಲ್ಲಿ ಹಾಕ್ಕೊಂಡು ಬೇಕಾದರೂ ತಿನ್ಬೋದು, ಮತ್ತು ಟೊಮೊಟೊ ಕೆಚಪ್ ಇರುತ್ತಲ್ಲ ಅದರಲ್ಲಿ ಬೇಕಾದರೂ ತಿನ್ಬೋದು. ಯಾವುದ್ರಲ್ಲಿ ತಿಂದರೂ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಈ ಸಾಮಾನ್ಯವಾಗಿ ಕೆಲವ್ರಿಗೆ ರಾತ್ರಿ ಹೊತ್ತು ಚಪಾತಿ ರೊಟ್ಟಿ ಅಂತ ತಿನ್ನೋ ಅಭ್ಯಾಸ ಇರುತ್ತಲ್ಲ, ಅಂಥವ್ರಿಗೆಲ್ಲ ಒಂದು ವೇಳೆ ಸಾಂಬಾರು ಇಲ್ಲದೇ ಇದ್ದರೆ ಮನೇಲಿ ಈ ಪರಾಟನ ತಿಂದರೆ ಯಾವ ಸಾಂಬಾರು ಬೇಡ ಏನು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಅಂಥ ಟೈಮ್ಗೆ ತುಂಬ ಅಡ್ಜಸ್ಟ್ ಆಗುವಂಥ ಒಂದು ಡಿಶ್ ಇದು. ನೀರು ಹೆಚ್ಚಿಗೆ ಹಾಕಬಾರ್ದು, ಸ್ವಲ್ಪ ನೋಡಿಕೊಂಡು ನಿಧಾನವಾಗಿ ಕಲಿಸ್ಕೋಬೇಕು. ನೋಡಿ, ಇವಾಗ ಇದು ಕಲಸಿದ್ದೀನಲ್ಲ, ಇದನ್ನು ಹಾಗೆ ಇನ್ನೊಂದು ಹತ್ತು ನಿಮಿಷ ಮುಚ್ಚಿಟ್ಬಿಡಬೇಕು. ಹಾಗಾಗಿ ಇನ್ನು ಅಲ್ಲಿವರೆಗೆ ನಾವು ಗ್ರೀನ್ ಚಟ್ನಿ ರೆಡಿ ಮಾಡ್ಕೋತೀನಿ. ಗ್ರೀನ್ ಚಟ್ನಿಗೆ ಈಗ ನಾನು ಎರಡು ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ಈರುಳ್ಳಿ, ರುಚಿಗೆ ಉಪ್ಪು, ಹುಣಸೆಹಣ್ಣು ಮತ್ತು ಒಂದು ಸ್ವಲ್ಪ ಜೀರಿಗೆ ತಗೊಂಡಿದ್ದೀನಿ. ಇದನ್ನು ಈಗ ನಾವು ಮಿಕ್ಸಿಗೆ ಹಾಕಿ ಚಟ್ನಿ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಹತ್ತು ನಿಮಿಷ ಆಗಿದೆ. ಪರಾಟಾಗೆ ಹಿಟ್ಟು ಕಲಸಿದ್ವಲ್ಲ, ಅದೀಗ ನೋಡಿ ಸ್ಮೂತಾಗಿ ಚೆನ್ನಾಗಾಗಿದೆ, ಕೈಗಂಟ್ತಾ ಇಲ್ಲ. ಈಗ ಅದನ್ನು ನಾವು ಉಂಡೆ ಕಟ್ಕೋಬೇಕು. ನಾನು ಇದನ್ನು ನಾಲ್ಕು ಉಂಡೆ ಕಟ್ಕೊಳ್ತೀನಿ. ನಮ್ಗೆ ನಾಲ್ಕು ಪರಾಟ ಆದರೆ ಸಾಕು. ಹಾಗಾಗಿ ನೋಡಿ, ಇದರಲ್ಲಿ ನಾನು ನಾಲ್ಕು ಪರಾಟ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಗೋಧಿ ಹಿಟ್ಟು ತೊಗೊಂಡು ಒಂದು ಇಡೀ ತೊಗೊಂಡು ನಾವು ಅದನ್ನು ಹಾಕಿ ಕೈಗೆ ಹಾಕ್ಕೊಂಡು ಬಟ್ಲೆ ಥರ ಮಾಡ್ಕೋಬೇಕು. ಮಾಡಿಕೊಂಡು ಆಲೂಗೆಡ್ಡೆದು ಮಸಾಲೆ ಇರುತ್ತಲ್ಲ, ಆ ಮಸಾಲೆ ಹಾಕಿ ಇದರೊಳಗಡೆ ಹಾಕಿ ನಾವು ಹೀಗೆ ನಿಧಾನವಾಗಿ ಕ್ಲೋಸ್ ಮಾಡಬೇಕು. ನೋಡಿ, ಅದು ಹೊರಗಡೆ ಬರದೇ ಇದ್ದ ಹಾಗೆ ನಿಧಾನವಾಗಿ ನಾವು ನಾವು ಈ ಕರ್ಜಿಕಾಯಿ ಎಲ್ಲ ಮಾಡ್ತೀವಲ್ಲ ನೋಡಿ, ಕರ್ಜಿಕಾಯಿ ಸಜ್ಜಪ ಇವೆಲ್ಲ ಮಾಡ್ತೀವಲ್ಲ, ಸೇಮ್ ಅದೇ ಥರ ಅದೇ ಥರ ಮಾಡಿ ನಾವು ಇದನ್ನು ಉಂಡೆ ಥರ ಮಾಡಿಕೊಂಡು ಅದನ್ನು ನಾವು ಚಪಾತಿ ಲಟ್ಟಿಸ್ತೀವಲ್ಲ ಹಾಗೆ ಲಟ್ಟಿಸ್ಕೋಬೇಕು. ನಾವು ಆಲೂಗೆಡ್ಡೆ ಬೇಯಿಸ್ಕೊಳ್ಳುವಾಗ ನಾವು ನೀರು ಜೊತೆ ತಕ್ಕೊಳ್ಬಾರ್ದು ಅದನ್ನು. ನೀರೆಲ್ಲ ಡ್ರೈ ಆದಮೇಲೆ ನಾವು ಆಮೇಲೆ ಗ್ರೇಟ್ ಮಾಡಿಕೊಂಡ್ರೆ ನೋಡಿ ಏನೂ ಆಗಲ್ಲ. ನಾವು ಹೀಗೆ ಮಾಡಿಕೊಂಡ್ರು ಯಾರು ಬೇಕಾದರೂ ಮಾಡ್ಬೋದು. ಅದೇನಾದರೂ ಆಲೂಗೆಡ್ಡೆ ಸ್ವಲ್ಪ ನೀರು ನೀರು ಆಗಿಬಿಟ್ರೆ ಇದು ಪರೋಟ ಚೆನ್ನಾಗಿ ಬರಲ್ಲ. ಪರೋಟ ಲಟ್ಟಿಸ್ಕೊಳ್ಳುವಾಗಲೂ ಅಷ್ಟೇ ಹೂರ್ಣ ಹೊರಗಡೆ ಬರದೇ ಇರೋ ಹಾಗೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ನಾವು ನಿಧಾನವಾಗಿ ಲಟ್ಟಿಸ್ಕೊಳ್ಬೇಕು. ನೋಡಿ, ಎಲ್ಲೂ ಅಂಟ್ಕೊಳ್ಳಲ್ಲ, ಸ್ಮೂತಾಗಿ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ನಾವು ಲಟ್ಟಿಸ್ಕೊಂಡ್ರೆ ಅಂಟ್ಕೊಳ್ಳೋದಿಲ್ಲ. ಮತ್ತು ಹೂರ್ಣನೂ ಕರೆಕ್ಟಾಗಿರಬೇಕಷ್ಟೇ ಮುಖ್ಯ, ಅದೇ ಮುಖ್ಯ. ಇದನ್ನು ಕಾಯಿ ಚಟ್ನಿ ಅಥವಾ ಪುದೀನ ಚಟ್ನಿ ಅಥವಾ ಟೊಮೊಟೊ ಚಟ್ನಿ ಬರುತ್ತಲ್ಲ ಅದು, ಅಥವಾ ಈರುಳ್ಳಿ ಚಟ್ನಿ ಬರುತ್ತಲ್ಲ, ಯಾವುದರಲ್ಲೇ ಇದು ಕಾಂಬಿನೇಷನ್ನು ನಾವು ತೊಗೊಂಡ್ರೂ ತುಂಬ ಎಲ್ಲದರಲ್ಲೂ ಚೆನ್ನಾಗಿರುತ್ತೆ. ನೋಡಿ ಹೇಗೆ ಪೂರಿ ಥರ ಉಬ್ಕೊಳ್ತಾ ಇದೆ, ಈ ಕಚೋರಿಗಳು ಬರುತ್ತಲ್ಲ ಹಾಗೆ ಉಬ್ಕೊಳ್ತಾ ಇದೆ. ನಾವು ಹಿಟ್ಟು ಕರೆಕ್ಟಾಗಿ ಕಲಿಸ್ಕೊಂಡ್ರೆ ಒಂದು ಹದವಾಗಿ ಚೆನ್ನಾಗಿ ಬರುತ್ತೆ, ಎಲ್ಲೂ ಬಿಟ್ಕೊಳ್ಳೋದಿಲ್ಲ, ಏನಿಲ್ಲ. ಮತ್ತು ಹೂರ್ಣನೂ ಅಷ್ಟೇ, ಆಲೂಗೆಡ್ಡೆದು ನಾವು ಕ್ಲೀನಾಗಿ ಮಾಡಿಕೊಂಡ್ರೆ ನೀರು ಸೋಕದೆ ಇದ್ದ ಹಾಗೆ ಆವಾಗಲೂ ಚೆನ್ನಾಗಿ ಪರೋಟ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಗ್ರೀನ್ ಚಟ್ನಿ ತೆಗೆದಿಟ್ಕೊಂಡಿದ್ನಲ್ಲ ಅದು ರೆಡಿಯಾಗಿದೆ. ನೋಡಿ ಗ್ರೀ ನೋಡಿ ಗ್ರೀನ್ ಚಟ್ನಿ ಆಗಿದೆ. ಈಗ ಪರೋಟನೂ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಬೆಣ್ಣೆ ಸವರ್ಬಿಟ್ಟು ಮೇಲ್ಗಡೆ ನಾವು ಇದನ್ನು ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋಣ, ಆಯಿತಾ ಫ್ರೆಂಡ್ಸ್. ಬಿಸಿ ಬಿಸಿ ಆಲೂ ಪರೋಟ ಮತ್ತು ಪುದೀನ ಚಟ್ನಿ ರೆಡಿಯಾಗಿದೆ. ನೀವು ಏನಾದರೂ ಮನೇಲಿ ಇದನ್ನು ಟ್ರೈ ಮಾಡಿದರೆ ಖಂಡಿತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಆಯಿತಾ? ಹೇಗೆ ಬಂತು, ನಿಮ್ಗೆ ಟೇಸ್ಟ್ ಇಷ್ಟ ಆಯಿತಾ, ಈ ವಿಡಿಯೋ ಇಷ್ಟ ಆಯಿತಾ, ಬೇರೆ ಇನ್ಯಾವುದಾದ್ರೂ ಪರೋಟಗಳು ಮಾಡಬೇಕಾ, ಮಾಡಿ ತೋರಿಸ್ಬೇಕಾ ಹೇಳಿ. ನಾನು ಎಲ್ಲ ಬಗೆಯ ಪರಾಟಗಳನ್ನು ಮಾಡ್ತೀನಿ, ಮನೇಲೂ ನಾವು ಆಗಾಗ ಮಾಡ್ಕೊಳ್ತಾ ಇರ್ತೀವಿ, ಹಾಗಾಗಿ ಮಾಡಿ ತೋರಿಸ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕು, ಹಾಗಾಗಿ ನೀವು ಚಾನಲ್ನ ನೋಡ್ತಾಯಿರಿ, ಇಷ್ಟ ಆದರೆ ಲೈಕ್ ಮಾಡ್ತಾಯಿರಿ, ಮತ್ತು ನಿಮ್ಮ ಫ್ರೆಂಡ್ಸು ನಿಮ್ಮ ರಿಲೇಟಿವ್ಸ್ ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.